ಇದರ ಪ್ರೈಸ್ ನ ತಿಳ್ಕೊಂಬರೋಣ. ನಾನು ಅವಾಗಲೇ ಹೇಳಿರೋ ಪ್ರಕಾರ ನಿಮಗೆ ಇಂಡಿಯಾದಲ್ಲೇ ಅತಿ ಕಡಿಮೆ ಬೆಲೆಗೆ ಕೊಡುವ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡ್ಬೋದು ನೀವು ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಮೂವತ್ತು ಸಾವಿರದ ಐವತ್ತು ರೂಪಾಯಿ ನಿಮಗೆ ಎಂ ಆರ್ ಪಿ ಇರುವಂತದ್ದು. So M R P matter ಆಗಲ್ಲ ಗುರು, ನಮ್ಮ ಸ್ಟೋರ್ ಅಲ್ಲಿ ಅಮೆಜಾನ್ಗಿಂತ ಎಷ್ಟು ಕಡಿಮೆ ಕೊಡ್ತೇವೆ ಹೇಳು ಅಂತ ಕೇಳ್ತಾರೆ. Gadget world ಕನ್ನಡಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಈ ತರ ಗ್ಯಾಜೆಟ್ಗಳನ್ನ ಆಫರ್ ಅಲ್ಲಿ ವಿಡಿಯೋ ಮಾಡುವಾಗ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನಾನಿವತ್ತು ಒಂದಷ್ಟು ಪ್ರಾಜೆಕ್ಟರ್ಗಳನ್ನ ತಂದಿದ್ದೀನಿ. ತುಂಬಾ ಜನಕ್ಕೆ ಒಂದು ಆಸೆ ಅನ್ನೋದಿರುತ್ತೆ, ಏನಪ್ಪಾ ಅಂದ್ರೆ ನಾವು ಕೂಡ ದೊಡ್ಡ ದೊಡ್ಡ ಒಂದು ಸ್ಕ್ರೀನ್ ಅಲ್ಲಿ ಥಿಯೇಟರ್ ತರ ನಮ್ಮ ಮನೆಯಲ್ಲಿ ಸೆಟಪ್ ಮಾಡ್ಕೊಂಡ್ರೆ ಯಾವ ತರ ಇರುತ್ತೆ ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ. ಅದೇ ರೀತಿನೇ ಸೊ ಆ ತರ ಒಂದು ನೀವು ಇನ್ನೂರು ನೂರ ಐವತ್ತು ಇಂಚಸ್ ಏನಾದ್ರು ಒಂದು ಟಿವಿ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ನಾನು ತೋರಿಸುವಂತ ಪ್ರಾಜೆಕ್ಟರ್ ಯಾವುದೇ ಒಂದು ಟಿವಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಕ್ವಾಲಿಟಿ ಆಗಿರುವ ಒಂದಷ್ಟು ಪ್ರಾಜೆಕ್ಟರ್ಗಳು ಕೂಡ ಇರುವಂತದ್ದು. ಸೊ ನೀವು ಆರಾಮವಾಗಿದ್ನ ಯಾವ ಕ್ಯಾಟಗರಿ ಬೇಕಾದ್ರೂ ಯೂಸ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನೀವು ಮನೆಯಲ್ಲಿ ಏನಾದ್ರೂ ಒಂದು ಥಿಯೇಟರ್ ರೀತಿ ಫೀಲ್ ಮಾಡ್ತೀನಿ ಅಂದ್ರೂ ಕೂಡ ನೀವು ಒಂದು ಸೆಟಪ್ ಮಾಡ್ಕೋಬಹುದು. ಅಥವಾ ಬಿಸ್ನೆಸ್ಗೆ ಏನಾದ್ರೂ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಿದ್ದೀನಿ ಅಂದ್ರೆ ಅಲ್ಲೂ ಕೂಡ ನೀವು ಡೆಮೋ ತೋರಿಸಬಹುದು. ಅಥವಾ ನೀವು ಒಂದು ಸ್ಕೂಲಿಗೆ ಏನಾದ್ರೂ ಒಂದು ಗಿಫ್ಟ್ ಆಗಿ ನೀವು ಇದು ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲ, ದಾಬಾ ಕೆಫೆಗಳಿಗೆ ಅಥವಾ ನೀವು ಬರ್ತ್ಡೇ ಪಾರ್ಟಿಗಳಿಗೆ ಎಲ್ಲಂದ್ರಲ್ಲೂ ಬೇಕಾದ್ರೆ ಯೂಸ್ ಆಗುವಂತ ಕೆಲವೊಂದು ಪ್ರಾಜೆಕ್ಟರ್ಗಳು ಕೂಡ, ಅದು ಕೂಡ ನಿಮಗೆ ಕರ್ನಾಟಕದಲ್ಲಿ ಅಷ್ಟಲ್ಲ ಇಡೀ ಇಂಡಿಯಾದಲ್ಲೇ ಯಾರು ಕೊಡಬಾರ್ದು ಆ ತರ ಒಂದು ಪ್ರೈಸ್ ನಿಮಗೆ ಕೊಡ್ತೀನಿ. ಅಂದ್ರೆ ಅಮೆಝಾನ್ಗಿಂತ ನಿಮಗೆ ಅತಿ ಕಡಿಮೆ ಪ್ರೈಸ್ ಅಲ್ಲೂ ಕೊಟ್ಟು ನಿಮಗೆ ಬ್ರ್ಯಾಂಡ್ ಒನ್ ಇಯರ್ಗಳ ಕಾಲ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಸೊ ನೋಡ್ಬೋದು ಕೆಲವೊಂದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮತ್ತೆ ಯೂನಿಕ್ ಆದ ಡಿಸೈನ್ ಉಳ್ಳ ಪ್ರಾಜೆಕ್ಟರ್ಗಳು ನಮ್ಮ ಹತ್ರ ಇರುವಂತದ್ದು. ಸೊ ಇದು ಎಸ್ಪೆಷಲಿ ನಿಮಗೆ ಬೇಸಿಕ್ ಮಾಡೆಲ್ ಇರಲ್ಲ, ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್ ಇಂದ ಕನೆಕ್ಟ್ ಆಗುವಂತ, ಅಂದ್ರೆ ಆಂಡ್ರಾಯ್ಡ್ ವರ್ಷನ್ ಇರುವಂತ ಪ್ರಾಜೆಕ್ಟ್. ಇದರಲ್ಲಿ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಆಗಿರಲಿ, ನಿಮ್ಮ ಆ ಸೆಟಪ್ ಬಾಕ್ಸ್ ಕೂಡ ನೀವು ಸೆಟ್ ಮಾಡ್ಕೊಂಡು ದೊಡ್ಡ ದೊಡ್ಡ ಚಾನಲ್ಗಳನ್ನು ಕೂಡ ದೊಡ್ಡ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಬೋದು. ಸೊ ಎಲ್ಲ ಫೆಸಿಲಿಟಿ ಇರುವಂತ ಪ್ರಾಜೆಕ್ಟ್ಗಳನ್ನ ನಾನಿವತ್ತು ನಿಮ್ಮ ಮುಂದೆ ಸೊ ಇದರ ರೇಟ್ಗಳನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಪ್ರಾಕ್ಟಿಕಲ್ ಅಲ್ಲಿ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಅಲ್ಲೂ ಕೂಡ ನೋಡ್ಬೋದು. ಇವತ್ತು ಹೊಸದಾಗಿ ಬಂದಿರುವಂತ ಪ್ರಾಜೆಕ್ಟ್ಗಳನ್ನ ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ಗಿಂತ ಎಷ್ಟೆಷ್ಟು ಕಡಿಮೆ ಇದೆ, ಏನೇನು ಆಫರ್ ಇದೆ ಪ್ರತಿಯೊಂದನ್ನು ತಿಳ್ಕೊಂಬರ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಹತ್ರ ನಿಮಗೆ ಆಂಡ್ರಾಯ್ಡ್ ಪ್ರೊಜೆಕ್ಟರ್ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಬರೀ ಏಳು ಸಾವಿರ ರೂಪಾಯಿಗೆ ನಿಮಗೆ ಟೆಕ್ನಿಕಲ್ ಸೊಲ್ಯೂಷನ್ ಅವ್ರದ್ದು ಒಂದು ಪ್ರೊಜೆಕ್ಟರ್ ಕೂಡ ಸಿಗ್ತಾ ಇದೆ. ಇದು ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್, ಇದು ಬಂದ್ಬಿಟ್ಟು ನಿಮಗೆ ಮ್ಯಾಕ್ಸಿಮಮ್ ಐವತ್ತು ಇಂಚಸ್ ಇಂದ ಲಾರ್ಜೆಸ್ಟ್, ಅಂದ್ರೆ ನೀವು ದೊಡ್ಡದಾಗಿ ಒಂದು ನೂರ ಐವತ್ತು ಇಂಚಸ್ ವರೆಗೂ ನೀವು ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಇದರಲ್ಲೂ ಕೂಡ ನೆಟ್ಫ್ಲಿಕ್ಸ್ ಆಗಿರಲಿ, ಹಾಟ್ಸ್ಟಾರ್ ಆಗಿರಲಿ, ಯೂಟ್ಯೂಬ್ ಆಗಿರಲಿ, ಅಥವಾ ನಿಮ್ಮ ಡಿಶ್ ಕೂಡ ಇದರಲ್ಲಿ ಕನೆಕ್ಟ್ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಟಿವಿಯಲ್ಲಿ ಏನು ಸೆಟಪ್ ಬಾಕ್ಸ್ ಇದೆ ಅದನ್ನು ಕೂಡ ಕನೆಕ್ಟ್ ಮಾಡ್ಕೊಳ್ಳೋದು, ಆ ತರ ಒಂದು ಸೆಟಪ್ ಇರುವಂತದ್ದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮೂವತ್ತು ಸಾವಿರ ರೂಪಾಯಿ ಎಂ ಆರ್ ಪಿ ಇರುವಂತದ್ದು. ಸೊ ನಮ್ಮ Gadget hub ಕಡೆಯಿಂದ ನಾವು ಕೊಡ್ತಾ ಇರುವಂತದ್ದು ಕೇವಲ ನಿಮಗೆ ಏಳು ಸಾವಿರ ರೂಪಾಯಿಗೆ ಈ ಪ್ರೊಜೆಕ್ಟರ್ ಸಿಗ್ತಾ ಇದೆ. ಅದು ಕೂಡ ನಿಮಗೆ ಯಾವುದೇ ತರ ನಾನ್ ವಾರಂಟಿ ಅಲ್ಲ, ಒಂದು ವರ್ಷಗಳ ಕಾಲ ನಿಮಗೆ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಬಂದ್ಬಿಟ್ಟು Tonzo L S eight thirty ಒಂದು ಮಾಡೆಲ್ಸ್ ಇರುವಂತದ್ದು ಇದು. ಸೊ ನೀವು ಇದನ್ನ ಅಮೆಝಾನ್ ಅಲ್ಲಿ ಕೂಡ ನೀವು ಸರ್ಚ್ ಮಾಡ್ಬಿಟ್ಟಿದ್ರೆ ಪ್ರೈಸ್ ಕೂಡ ತಿಳ್ಕೊಳ್ಬಹುದು. ಇದು ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್ ವರ್ಷನ್ ಆಗಿರುವಂತದ್ದು. ನೈನ್ ಪಾಯಿಂಟ್ ಜೀರೋ ನಿಮಗೆ ಆಂಡ್ರಾಯ್ಡ್ ಬರುತ್ತೆ. ಪ್ಲಸ್ ಇದು ನಿಮಗೆ ಲೂಮಿನೆನ್ಸ್ ಬಂದ್ಬಿಟ್ಟು six thousand three hundred luminance ಬರುತ್ತೆ. ಒಂದು ಹೆವಿ ಬ್ರೈಟ್ನೆಸ್ ಹೊಂದಿರುವಂತಹ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಇದು ಮ್ಯಾಕ್ಸಿಮಮ್ ನಿಮಗೆ ಐವತ್ತು ಇಂಚಸ್ ಇಂದ ನೀವು ಇನ್ನೂರು ಇಂಚಸ್ ಗಳಷ್ಟು ದೊಡ್ಡದಾಗಿ ಕೂಡ ಇದನ್ನ ನೋಡ್ಕೊಳ್ಬಹುದು. ಅದು ಅಷ್ಟೇ ಅಲ್ಲ, ನಿಮಗೆ ಇದರಲ್ಲಿ ಮಿರಾಕ್ಯಾಸ್ಟ್ ಸಹ ಇದೆ, ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ, ವೈಫೈ ಇದೆ, ಅಥವಾ ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ ಕೂಡ ಮಾಡ್ಬೋದು, ಅಥವಾ ನಿಮಗೆ ಯಾವುದೇ ಒಂದು ಓ ಟಿ ಟಿ ಆಪ್ಗಳನ್ನು ಕೂಡ ನೋಡುವಂತ ಒಂದು ಪ್ರಾಜೆಕ್ಟರ್ ಕೂಡ ಇರುವಂತದ್ದು. ಇದರ ಪ್ರೈಸ್ ತಿಳ್ಕೊಂಬರೋಣ. ನಾನು ಅವಾಗಲೇ ಹೇಳಿರೋ ಪ್ರಕಾರ ನಿಮಗೆ ಇಂಡಿಯಾದಲ್ಲೇ ಅತಿ ಕಡಿಮೆ ಬೆಲೆಗೆ ಕೊಡುವ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಪ್ರಯತ್ನ ಎಷ್ಟು ಮಟ್ಟಿಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನೋಡ್ಬೋದು ನೀವು. ಅಮೆಝಾನ್ ಅಲ್ಲಿ ಚೆಕ್ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಮೂವತ್ತು ಸಾವಿರದ ಐವತ್ತು ರೂಪಾಯಿ ನಿಮಗೆ ಎಂ ಆರ್ ಪಿ ಇರುವಂತದ್ದು. So M R P matter ಆಗಲ್ಲ ಗುರು, ನಮ್ಮ ಸ್ಟೋರ್ ಅಲ್ಲಿ ಅಮೆಝಾನ್ಗಿಂತ ಎಷ್ಟು ಕಡಿಮೆ ಕೊಡ್ತೇವೆ ಹೇಳು ಅಂತ ಕೇಳ್ತಾರೆ. ಸೊ ನೋಡೋಣ ಈಗ ಅಮೆಝಾನ್ ಅಲ್ಲಿ ನಿಮಗೆ ಡೈರೆಕ್ಟ್ ಆಗಿ ನೀವು ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. Tonzo L S eight thirty ಅನ್ನೋ ಒಂದು ಪ್ರಾಜೆಕ್ಟ್ ನ ನಾನು ಇವಾಗ ಸರ್ಚ್ ಕೂಡ ಮಾಡ್ತಾ ಇದೀನಿ. ನೋಡ್ಬೋದು ಸ್ನೇಹಿತರೆ, ನೀವು ಅಮೆಝಾನ್ ಅಲ್ಲಿ ನಿಮಗೆ ಹದಿನೆಂಟು ಸಾವಿರದ ಐನೂರ ಎಪ್ಪತ್ತಾರು ರೂಪಾಯಿ ಇದೆ. ಬಟ್ ಅದೇ ನಮ್ಮ Gadget hub ಶಾಪ್ ಅಲ್ಲಿ ನೀವು ತಗೊಂಡ್ರೆ ನಿಮಗೆ ಕೇವಲ ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ಈ ಪ್ರಾಜೆಕ್ಟರ್ ಸಿಗ್ತಾ ಇದೆ. ಅದು ಕೂಡ ನಿಮಗೆ ಅಮೆಝಾನ್ ಅಲ್ಲಿ ತಗೊಂಡ್ರೆ ನಿಮಗೆ ವಾರಂಟಿ ಗ್ಯಾರಂಟಿ ಏನು ಇದಿರಲ್ಲ. ಬಟ್ ನಮ್ಮ ಹತ್ರ ನಿಮಗೆ ಹದಿನೆಂಟು ಸಾವಿರದ ಐನೂರ ಎಪ್ಪತ್ತಾರು ರೂಪಾಯಿ ಇರುವಂತದ್ದು ಒಂದು ಪ್ರಾಜೆಕ್ಟರ್ನ ನಮ್ಮ ಗ್ಯಾಜೆಟ್ ಹಬ್ ಅಲ್ಲಿ ಹದಿಮೂರುವರೆ ಸಾವಿರ ರೂಪಾಯಿ ಸಿಗ್ತಾ ಇರುವಂತದ್ದು. ಸಬ್ಸ್ಕ್ರೈಬರ್ ಆದವ್ರು ಏನಾದ್ರು ಇದನ್ನ ಏನಾದ್ರು ಪರ್ಚೇಸ್ ಅವ್ರಿಗೊಂದು ಗಿಫ್ಟ್ ಕೂಡ ಫ್ರೀ ಕೊಡ್ತಾ ಇದೀವಿ ಗುರು. ಅಂದ್ರೆ ಹದಿನೆಂಟೂವರೆ ಸಾವಿರ ರೂಪಾಯಿ ಅಮೆಝಾನ್ ಅಲ್ಲಿ ಪ್ರೈಸ್ ಇರುವಂತದ್ದು ಹದಿಮೂರುವರೆ ಸಾವಿರ ರೂಪಾಯಿ ಕೊಟ್ಟು ಅದ್ರ ಜೊತೆಗೆ ಒಂದು ಗಿಫ್ಟ್ ಗಿಫ್ಟ್ ಕೂಡ ಒಂದು ವಸ್ತುನ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಏನಾದ್ರು ಪ್ರಾಡಕ್ಟ್ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಬನ್ನಿ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗೋಣ. ಮಾಡೆಲ್ ನೋಡ್ತಾ ಇರ್ಬೋದು ನೀವು, ಇದು Tonzo movie box fourteen ಅಂತ ಒಂಥರ ಫಿಲಿಂ ನೋಡಕ್ಕಂತೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಆಟೋಮೆಟಿಕ್ ಸ್ಲೈಡಿಂಗ್ ಇರುವಂತದ್ದು, ಹಾಗೆ ನಿಮಗೆ ಇದರಲ್ಲಿ ಎಕ್ಸ್ಟ್ರಾ ಕ್ಯಾಮ್ರಾ ಕೂಡ ಇರುವಂತಹ ಒಂದು ಪ್ರಾಜೆಕ್ಟರ್. ಇದರ ಬಗ್ಗೆ ಸಪರೇಟ್ ಆದ ಅನ್ಬಾಕ್ಸಿಂಗ್ ಕೂಡ ಮಾಡ್ತೀನಿ ನಾನು. ಸೊ ಇದನ್ನ ಪ್ರೈಸ್ ನ ತಿಳ್ಕೊಂಬಿಡೋಣ. ಇದು ಕೂಡ ನಿಮಗೆ ಅಮೆಝಾನ್ ಅಲ್ಲಿ ಕೂಡ ಚೆಕ್ ಮಾಡ್ತೀನಿ, ನೋಡ್ಬೋದು ನೀವು. ಅಮೆಝಾನ್ ಅಲ್ಲಿ Tonzo movie box fifteen ಅನ್ನೋ ಒಂದು ಮಾಡೆಲ್ಸ್ ನಿಮಗೆ ಲೂಮಿನೆನ್ಸ್ ಬಂದ್ಬಿಟ್ಟು ಎಂಟು ಸಾವಿರದ ಐನೂರು ಲೂಮಿನೆನ್ಸ್ ಹೊಂದಿರುವಂಥ ಈ ಪ್ರಾಜೆಕ್ಟರ್ ಹೆವಿ ಬ್ರೈಟ್ನೆಸ್ ಹೊಂದಿರುವಂಥದ್ದು. ಸೊ ಹಾಗೆ ನೀವು ಎಂ ಆರ್ ಪಿನ ಒಂದ್ಸಲ ಚೆಕ್ ಮಾಡೋಣ, ನೋಡ್ತಾ ಇರ್ಬೋದು. ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಮೂವತ್ತೆಂಟು ಸಾವಿರದ ನೂರು ರೂಪಾಯಿ ಇರುವಂಥದ್ದು. ಬ್ರೋ, ಎಂ ಆರ್ ಪಿ ಹೇಳಲೇಬೇಡಿ ನೀವು. ಅಮೆಝಾನ್ ಅಲ್ಲಿ ಎಷ್ಟಿದೆ ಅದ್ರ ಮೇಲೆ ನೀವು ಎಷ್ಟು ಕಡಿಮೆ ಕೊಡ್ತೀರಾ ಅದನ್ನ ಹೇಳಿ ಅಂತ ಸುಮಾರು ಜನ ಕೇಳ್ತಿರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು. ಅದಕ್ಕೋಸ್ಕರ ನಾನು ಅಮೆಝಾನ್ ಅಲ್ಲಿ ತೋರಿಸ್ತಿದ್ದೀನಿ. ಅಮೆಝಾನ್ ಅಲ್ಲಿ ನೀವೇ ನೋಡ್ಬೋದು ಗುರು, ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಅಂದ್ರೆ ಇಪ್ಪತ್ತ ಇಪ್ಪತ್ತು ಸಾವಿರ ರೂಪಾಯಿ ಅಮೆಝಾನ್ ಅಲ್ಲಿ ಪ್ರೈಸ್ ಇದೆ. ಬಟ್ ನಮ್ಮ ಗ್ಯಾಜೆಟ್ ಹಬ್ಬಲ್ಲಿ ಎಷ್ಟು ಕೊಡ್ತಾ ಇದೀವಿ ಗೊತ್ತಾ ನಿಮಗೆ? ಜಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಯಾರು ಆದ್ರೆ ಅವ್ರಿಗೂ ಕೂಡ ಒಂದು ಗಿಫ್ಟ್ ಕೂಡ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ. ಅದು ಇನ್ನೊಂದು ಹತ್ರ Tonzo movie box thirteen ಅನ್ನೋ ಒಂದು ಮಾಡೆಲ್ಸ್ ಇರುವಂತದ್ದು. ಇದು ಕೂಡ ನಿಮಗೆ seven thousand five hundred luminance ಹೊಂದಿರುವಂತದ್ದು. ಇದು ಕೂಡ ನಿಮಗೆ ಹೆವಿ ಬ್ರೈಟ್ನೆಸ್ ಹೊಂದಿರುವಂತಹ ಒಂದು ಪ್ರಾಜೆಕ್ಟ್. ಇದು ಕಂಪ್ಲೀಟ್ ಆಂಡ್ರಾಯ್ಡ್ ಕೂಡ ಆಗಿರೋದ್ರಿಂದ ನಿಮಗೆ ನಿಮ್ಮ ಸೆಟಪ್ ಬಾಕ್ಸ್ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಹಾಗೆ ನಿಮ್ಮ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಕೋಬಹುದು, ಹಾಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಅಷ್ಟೇ ಅಲ್ಲ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇರುವಂತದ್ದು, ವೈಫೈ ಕನೆಕ್ಟಿವಿಟಿ ಕೂಡ ಇರುವಂತದ್ದು.
ಆಲ್ ಫೀಚರ್ಸ್ ಇರುವಂಥ ಈ ಒಂದು ಪ್ರೊಜೆಕ್ಟರ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಮೂವತ್ತೆಂಟು ಸಾವಿರ ರೂಪಾಯಿ ನಿಮಗೆ ಎಮ್ ಆರ್ ಪಿ ಇರುವಂಥದ್ದು. ಅದೇ ನಮ್ಮ ಗ್ಯಾಜೆಟ್ ಹಬ್ಬಲ್ಲಿ ನೀವು ಪರ್ಚೇಸ್ ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಸಿಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಸಬ್ಸ್ಕ್ರೈಬರ್ಗೋಸ್ಕರ ಏನಾದ್ರು ತಗೊಂಡ್ರೆ ನೀವು ಇದ್ರ ಜೊತೆ ಗಿಫ್ಟ್ ಕೂಡ ಫ್ರೀ ಆಗಿ ದೊರೆಯುವಂಥದ್ದು. ನೋಡ್ತಾ ಇರ್ಬೋದು, ಈ ಪ್ರೊಜೆಕ್ಟರ್ ಬಂದ್ಬಿಟ್ಟು ಒಂಥರ ತಿಮಿಂಗ್ಲ ಅಂತ ಹೇಳ್ಬೋದು. ಒಂಥರ ಅಂದ್ರೆ ಈ ಎಲ್ಲ ಪ್ರೊಜೆಕ್ಟರ್ಗೆ ಹೋಲಿಸ್ಕೊಂಡ್ರೆ ಇದೊಂದು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಪ್ರೊಫೆಷನಲ್ ಆಗಿ ಏನಾದ್ರು ನೀವು ಯೂಸ್ ಮಾಡ್ತೀನಿ, ಒಂದು ಕ್ವಾಲಿಟಿ ಪ್ರೊಜೆಕ್ಟರ್ ನೀವು ಏನಾದ್ರು ಒಂದು ತಗೊಳ್ತೀನಿ ಅಂದ್ರೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಗ್ಬೋದು. ಈ ಪ್ರೈಸ್ ರೇಂಜಲ್ಲಿ ಇಷ್ಟು ಏನು ತೋರಿಸಿದೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ಅಷ್ಟೇ ಕ್ವಾಲಿಟಿ ಕೂಡ ಆಗಿರುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ರೈಟ್ನೆಸ್ ಬಂದ್ಬಿಟ್ಟು ನಿಮಗೆ seven thousand five hundred luminance ಇರುತ್ತೆ. ಹಾಗೆ ಕಾಂಟ್ರಾಸ್ಟ್ ರೇಟ್ ಬಂದ್ಬಿಟ್ಟು ಆರು ಸಾವಿರದ ಎಂಟುನೂರು ಕಾಂಟ್ರಾಸ್ಟ್ ರೇಟ್ ಇರುತ್ತೆ. ನಿಮಗೆ ಒಂಥರ ಹೆವಿ ಬ್ರೈಟ್ ಆಗಿ ಮತ್ತೆ ಪ್ರೀಮಿಯಂ ಅಲ್ಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಫೋರ್ ಕೆ ಸಪೋರ್ಟ್ ಮಾಡುವಂತ ಒಂದು ಪ್ರಾಜೆಕ್ಟ್ನ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಮೂವತ್ತೆಂಟು ಸಾವಿರ ರೂಪಾಯಿ ಆಗಿರುತ್ತೆ. ಇದು ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್ ಆಗಿರೋದ್ರಿಂದ ನಿಮಗೆ ಇದರಲ್ಲೂ ಕೂಡ ನೀವು ಯಾವುದೇ ಒಂದು ಅಪ್ಲಿಕೇಶನ್ಸ್ ಆಗಿರಲಿ ಅಥವಾ ನಿಮ್ಮ ಟಿವಿ ಸೆಟಪ್ ಬಾಕ್ಸ್ ಕೂಡ ಇದರಲ್ಲಿ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಕೂಡ ನೋಡ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಮೆರಾಕ್ಯಾಸ್ಟ್ ಕೂಡ ಇರುವಂತಂದ್ರೆ ನಿಮ್ಮ ಫೋನ್ ಮೂಲಕ ನೀವು ಯಾವುದೇ ಒಂದು ವೈರ್ ಕನೆಕ್ಷನ್ ಇಲ್ಲದೆ ನೀವು ಗೋಡೆ ಮೇಲೆ ನೀವು ಮೊಬೈಲ್ ಏನು ಯೂಸ್ ಮಾಡ್ತೀರೋ ಅದನ್ನ ನೀವು ಗೋಡೆ ಮೇಲೆ ಕೂಡ ಇಟ್ಕೊಂಡು ಆರಾಮಾಗಿ ನೋಡುವಂತ ಒಂದು ಪ್ರಾಜೆಕ್ಟರ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಮೂವತ್ತೆಂಟು ಸಾವಿರ ರೂಪಾಯಿ ಇರುವಂಥದ್ದು. ಅದೇ ಆನ್ಲೈನ್ ಏನಾದ್ರು ನೀವು ತಗೊಳ್ತೀನಿ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಇದರ ಪ್ರೈಸ್ ಇರುವಂಥದ್ದು. ಅದೇ ನಮ್ಮ ಗ್ಯಾಜೆಟ್ ಹಬ್ಬಲ್ಲಿ ನೀವು ಪರ್ಚೇಸ್ ಕೇವಲ ನಿಮಗೆ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಈ ಪ್ರೊಜೆಕ್ಟರ್ ಸಿಗ್ತಾ ಇದೆ. ಇದ್ರ ಜೊತೆಗೆ ಸಬ್ಸ್ಕ್ರೈಬರ್ಗೋಸ್ಕರ ಒಂದು ಗಿಫ್ಟ್ ಐಟಮ್ ಕೂಡ ನಾವು ಇದ್ರ ಜೊತೆ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಅಂದ್ರೆ ಈ ಪ್ರೊಜೆಕ್ಟರ್ ಏನಾದರೂ ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ ಕೆ ಆರ್ ಹಾಸ್ಪಿಟಲ್ ನಿಮಗೆ ನಿಯರ್ ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಮ್ಮ Gadget hub ಅನ್ನೋ ಒಂದು ಶಾಪ್ಗೆ ಬಂದು ಕೂಡ ನೀವು ಡೈರೆಕ್ಟ್ ಆಗಿ ಪ್ರಾಕ್ಟಿಕಲ್ ಆಗಿ ನೋಡಿ ಕೂಡ ನೀವು ತಗೊಂಡು ಹೋಗ್ಬೋದು. ಅದು ಅಷ್ಟೇ ಅಲ್ಲ, ನೀವೇನಾದರೂ ಬೇರೆ ಊರವರಾಗಿದ್ರೆ so C O D options ಕೂಡ ಇರುವಂಥದ್ದು, ಅಂದ್ರೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಆಪ್ಷನ್ ಕೂಡ ಇರುವಂಥದ್ದು. ಅಂದ್ರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಬಳಿಗೆ ಬಂದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬಹುದು. ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ಇದೇ ಥರ ಗ್ಯಾಜೆಟ್ಗಳಿಗಾಗಿ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.